ಆಗಿರ್ತಕ್ಕಂಥ ವಸ್ತುಗಳು ಲಭ್ಯವಾಗುತ್ತೆ. ಸಮುದ್ರದ ಮೇಲೆ ಸಾಮಾನ್ಯವಾಗಿ ಸಿಗ್ತಕ್ಕಂಥ ವಸ್ತುಗಳು ಈ ಸಿಪ್ಪೆಗಳು ಸಿಗುತ್ತೆ ಅಷ್ಟೇ. ಆದರೆ ಸಮುದ್ರದಲ್ಲಿ ಇರುವ ರತ್ನಗಳನ್ನು ನೀವು ಪಡಿಬೇಕಾದ್ರೆ ಸಮುದ್ರದ ಆಳಕ್ಕೆ ಹೋಗಲೇಬೇಕು. ಸಮುದ್ರದ ಆಳಕ್ಕೆ ಹೋಗೋದು ಅಂದರೆ ನಿಮ್ಮ ಸಾಧನ ತೀವ್ರತೆ ಅನ್ನುವುದು ತುಂಬ ಹೆಚ್ಚಾಗಿ ಮಾಡಿದ್ರೇನೆ ಆ ರತ್ನಗಳು ಲಭ್ಯವಾಗುತ್ತೆ. ಅದಕ್ಕೆ ಬೆಲೆ ಜಾಸ್ತಿ, ಅದರಿಂದ ನೀನು ಪಡೆಯಬಹುದಾಗಿರ್ತಕ್ಕಂಥ ತೃಪ್ತಿಯೂ ಜಾಸ್ತಿ. ಈಶಾವಾಸ್ಯ ಉಪನಿಷತ್ತು ಎರಡು ವಿಧವಾಗಿರ್ತಕ್ಕಂಥ ಸಾಧಕರಿಗೆ ಅಥವಾ ಸಾಧಕರನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಹೇಳಲ್ಪಟ್ಟಿರ್ತಕ್ಕಂಥ ಉಪನಿಷತ್ತು. ಹದಿನೆಂಟು ಮಂತ್ರಗಳ ಇರುವ ಈ ಉಪನಿಷತ್ತು ಮೊದಲು ಎರಡು ಶ್ಲೋಕಗಳು ಅದ್ಭುತವಾಗಿರ್ತಕ್ಕಂಥ ವಿಷಯ ಪ್ರತಿಪಾದನೆ ಮಾಡಿವೆ. ಇನ್ನು ಉಳಿದಿರ್ತಕ್ಕಂಥ ಹದಿನಾರು ಮಂತ್ರಗಳು ಮೊದಲನೇ ಮಂತ್ರದ ಎರಡನೇ ಮಂತ್ರದ ವಿವರಣೆ. ಅನುಮಾನ ಬರುತ್ತೇನೋ, ಆ ಅನುಮಾನ ಪರಿಷ್ಕಾರಕ್ಕೋಸ್ಕರವಾಗಿ ಉಳಿದಿರ್ತಕ್ಕಂಥ ಶ್ಲೋಕಗಳನ್ನು ಅಥವಾ ಮಂತ್ರಗಳನ್ನು ಹೇಳಲಾಗಿದೆ. ಒಂದಾನೊಂದು ಪುರಾಣದ ಪ್ರಕಾರ ಈಶಾವಾಸ್ಯ ಉಪನಿಷತ್ತನ್ನು ಶೌನಕ ಮಹರ್ಷಿ ಕೇಳಿದಾನೆ ಅಂತ ಹೇಳಿರ್ತಕ್ಕಂಥದ್ದು ಯಾಜ್ಞವಲ್ಕ್ಯ, ಆದರೆ ಆದರೆ ಕೇಳಿರ್ತಕ್ಕಂಥದ್ದು ಶೌನಕ. ಶೌನಕ ಮಹರ್ಷಿ ಸನ್ಯಾಸಿ ಅಲ್ಲ, ಅವರು.